ನಮಸ್ಕಾರ, welcome to Vastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಇಪ್ಪತ್ತೊಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ ಬರ್ತಾ ಇದೆ. ಅಂದಿನನೇ ನಮಗೆ ಸೂರ್ಯಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ ಆಗ್ತಾ ಇದೆ. ಇವಾಗ ನೋಡಿ, ಸಿಂಹರಾಶಿಯಲ್ಲಿ ಗ್ರಹಣ ನಡೀತಾ ಇದೆ. ನಮಗೆ ಪ್ರಭಾವ ಕಡಿಮೆ ಇರುತ್ತೆ. ಅಂದರೆ ಭಾರತಕ್ಕೆ ಪ್ರಭಾವ ಇಲ್ಲದೇ ಇರೋ ಕಾರಣ ಭೂಮಿ ಮೇಲೆ ತಕ್ಕ ಮಟ್ಟಿಗೆ ಸ್ವಲ್ಪ ಪ್ರಭಾವ ಇರುತ್ತೆ. ನಮಗೆ ದ್ವಾದಶ ರಾಶಿಗಳ ಫಲಗಳ ಮೇಲೆ ಅಂಥ ಪ್ರಭಾವ ಇರಲ್ಲ. ಆದರೂ ಕೂಡ ನೋಡಿ, ಈಗ ಸಿಂಹರಾಶಿಯಲ್ಲಿ ನಡೀತಾ ಇರೋದ್ರಿಂದ ಸಿಂಹರಾಶಿಯವರು ಒಂದೆರಡು ದಿನ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಮಗೆ ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆಗೆ ನಿಮ್ಮ ಪೂರ್ವಜರು, ಆನ್ಸಿಸ್ಟರ್ ಏನಿರ್ತಾರೋ ಅವ್ರು ಮೂರು ತಲೆಮಾರು ಹೆಸರುಗಳನ್ನು ಹೇಳ್ಕೊಂಡು ಅವ್ರ ಹೆಸರಲ್ಲಿ ನೀವು ದಾನ ಧರ್ಮಗಳು ಮಾಡೋದ್ರಿಂದ ಖಂಡಿತ ನಿಮಗೆ ಪಿತೃ ಋಣಗಳಿಂದ ವಿಮುಕ್ತಗೊಂಡು ಒಳ್ಳೆ ಕಾರ್ಯ ಕೆಲಸಗಳು ಕಟ್ಟಾಗಲ್ಲ, ತಡೆ ಹಿಡಿಯಲ್ಲ. ಸೊ ಆರಾಮಾಗಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಸೊ ಪಿತೃ ಋಣದಿಂದ ವಿಮುಕ್ತಿಗೊಳ್ಳೋಕ್ಕೆ ಅನುಕೂಲಗಳಾಗುತ್ತೆ. ಸೊ ಮಹಾಲಯ ಅಮಾವಾಸ್ಯೆನ ಖಂಡಿತ ಎಲ್ಲರೂ ಆಚರಿಸಿ ಮತ್ತು ದಾನ ಧರ್ಮಗಳು ಬಡವರಿಗೆ, ಅಂಧರಿಗೆ, ಪಶು ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಖಂಡಿತ ಪಿತೃಋಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿ ವಿಮುಖಗೊಳ್ಬೋದು. ಈಗ ನಮಗೆ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ತನಕ ನೋಡೋಣ. ಮುಂಚೆ ನಾವು ಮುಹೂರ್ತ ಭಾಗನ ನೋಡೋಣ. ನಮಗೆ ನೋಡಿ, ಸೆಪ್ಟೆಂಬರಲ್ಲಿ ಅಂಥ ಮುಹೂರ್ತ ಭಾಗ ಸಿಗಲ್ಲ ನಮಗೆ. ಈಗ ನೆಕ್ಸ್ಟು ದಸರಾ ಶುರು ಆಗಬೇಕು. ದಸರಾಗಳಲ್ಲೇ ನಮಗೆ ವಿಜಯದಶಮಿ ಇಂದ ಶುರು ಆಗುತ್ತೆ. ನಮಗೆ ಮುಹೂರ್ತ ಭಾಗದಲ್ಲಿ ನಮಗೆ ಈ ವಾರ ಮುಹೂರ್ತಗಳು ಸಿಗಲ್ಲ. ಸೊ ವಿಜಯದಶಮಿಯಿಂದ ಮುಹೂರ್ತ ಹೇಳ್ಬೋದು. ಸೊ ಈ ವಾರದಲ್ಲಿ ನಾವು ಮುಹೂರ್ತ ಬಿಟ್ಟು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಕೆ ಮುಂಚೆ ನಮ್ಮ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಗುರು ಮಿಥುನ ರಾಶಿಯಲ್ಲಿಯೋ, ಕೇತು ಸಿಂಹ ರಾಶಿಯಲ್ಲಿಯೋ, ಶುಕ್ರ ಕೂಡ ಸಿಂಹ ರಾಶಿಯಲ್ಲಿ ಸಂಚಾರ. ಈಗ ನಮಗೆ ನೆಕ್ಸ್ಟು ರವಿ ಬುಧರು ಕನ್ಯಾ ರಾಶಿಯಲ್ಲಿಯೋ, ಮತ್ತೆ ಕುಜ ಏನಾಗುತ್ತೆ ತುಲಾ ರಾಶಿಯಲ್ಲಿ ಸಂಚಾರ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ವಕ್ರಿಯವಾಗಿ ಸಂಚಾರ ಮಾಡ್ತಾ ಇದೆ. ಈಗ ನೋಡಿ, ಕುಜ ನಮಗೆ ತುಲಾ ರಾಶಿಯಲ್ಲಿ ಸಂಚಾರ ಆಗ್ತಿದೆ ಅಂದ್ರೆ ಶತ್ರು ಮನೆ ಆಯಿತು, ಅಂದ್ರೆ ಶುಕ್ರನ ಮನೆ ಆಯಿತು. ಕುಜ ಫೈರಿ ಎಲಿಮೆಂಟ್ ಅಂದ್ರೆ ಅಗ್ನಿತತ್ವ, ಅರ್ಜೆಂಟು, ಬೇಗ ಬೇಗ ಕೆಲಸ ಆಗಬೇಕು, ಲೀಡರ್ಶಿಪ್ ಕ್ವಾಲಿಟೀಸು ಅಂದ್ರೆ ಅವ್ರಿಗೆ ಮುಂದಳ ಮುಂದಾಳತ್ವ ಚೆನ್ನಾಗಿರುತ್ತೆ, ಮುಂದೆ ನುಗ್ಗಿ ಕೆಲಸ ಮಾಡೋರು, ಸೇನಾಧಿಪತಿಗಳು. ಅಲ್ಲಿ ಯಾವಾಗ ನಿಮಗೆ ಲಕ್ಸುರಿ, ನಿಧಾನ, ಆರಾಮು, ಈ ಅಟ್ಮಾಸ್ಫಿಯರ್ ಅಂದ್ರೆ ರಾಶಿ ಅಂದ್ರೆ ಏನು ಗೊತ್ತಾ, ನಿಮ್ಮ ಪರಿಸರ ಅಂತ. ಈಗ ಮಂಗಳ ಯಾವ ಪರಿಸರ ಪರಿಸರದಲ್ಲಿ ಬಂದು ಕೂತಿದೆ? ಲಕ್ಸುರಿ ಪರಿಸರ, ಆರಾಮಾಗಿರೋದು, ಒಂಥರ ತಕಡಿ ಯೋಚನೆ ಮಾಡಿ ಕೆಲಸ ಮಾಡೋದು, ಡಿಪ್ಲೊಮ್ಯಾಟಿಕ್ ಆಗಿರೋದು. ಸೊ ಈ ಅಟ್ಮಾಸ್ಫಿಯರು ಮಂಗಳಂಗೆ ಇಷ್ಟ ಆಗಲ್ಲ. ಯಾಕಂದ್ರೆ ಮಂಗಳ ಫೈರಿ ಎಲಿಮೆಂಟು. ಮಂಗಳನಿಗೆ ಈ ಪರಿಸರ ಅಂದ್ರೆ ತುಲಾರಾಶಿಯ ಪರಿಸರ ಇಷ್ಟ ಆಗಲ್ಲ. ಯಾಕಂದ್ರೆ ಮಂಗಳ ಏನಾಗುತ್ತೆ, ಮುಂದೆ ನುಗ್ಗೋದು, ಅರ್ಜೆಂಟ್ ಮಾಡೋದು, ಬೇಗ ಕೆಲಸ ಮಾಡೋದು. ಈಗ ಆತ್ಮ ಪರಿಸರ ಏನಿದೆ ಅಂದರೆ ತುಲಾರಾಶಿ ಪರಿಸರ ನಿಧಾನ ಮಾಡೋದು, ನೆಮ್ಮದಿಯಾಗಿರು ಅನ್ನೋದು. ಸೊ ಈ ಕಾನ್ಫ್ಲಿಕ್ಟ್ ಆಗುತ್ತಲ್ಲ, ಅಂದರೆ ಈ ಡಿಫರೆನ್ಸ್ ಆಫ್ ಒಪಿನಿಯನ್ನು, ಅದು ನಾವು ಏನಾಗುತ್ತೆ ಶತ್ರು ಮನೆ ಅಂತೀವಿ ಅಷ್ಟೇ. ಆ ಪರಿಸರನ ಅದಕ್ಕೆ ಹೊಂದಾಣಿಕೆ ಇದೆಯೋ ಇಲ್ವೋ. ಈಗ ಧನುರ್ ರಾಶಿ ಕುಜ ಹೋದರೆ ಅದು ಫೈರಿ ಎಲಿಮೆಂಟ್ ಆಗುತ್ತೆ. ಅದೇ ಥರನೇ ಸಿಂಹ ರಾಶಿಗೆ ಹೋದ್ರೂ ಫೈರಿ ಎಲಿಮೆಂಟ್ ಆಗುತ್ತೆ. ನೋಡಿ, ವೃಶ್ಚಿಕ ರಾಶಿಲಿ ಜಲತತ್ವ ಆದರೂ ಓನರ್ ಕುಜನೇ ಆಗ್ತಾನೆ. ಸೊ ಈ ಥರ ನಮಗೆ ಪರಿಸರದ ಮೇಲೆ ನಾವು ಪ್ರಿಡಿಕ್ಷನ್ ಮಾಡ್ಬೋದು ಅಥವಾ ಫಲಗಳನ್ನ ಹೇಳ್ಬೋದು ಅಂತ ಹೇಳ್ಬೋದು. ಈಗ ದ್ವಾದಶ ರಾಶಿಗಳ ಫಲ. ಸಿಂಹರಾಶಿ ನೋಡಿ, ಸಿಂಹ ರಾಶಿಯಲ್ಲಿಯೇ ಶುಕ್ರ ಕೇತು ಯುತಿ. ನಿಮಗೆ ಮೂರನೇ ಮನೆ ಅಧಿಪತಿ ಆಗ್ತಾನೆ ಮತ್ತು ಅದು ಕರ್ಮಾಧಿಪತಿ ಶುಕ್ರ ಆಗಿ ನಿಮ್ಮಲ್ಲೇ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ನಿಧಾನ ಅಥವಾ ನಿಂತೋಗುವಂಥ ಕೆಲಸ ಇರುತ್ತೆ, ಯಾಕಂದರೆ ಕೇತು ಅಲ್ಲೇ ಇದೆ. ಹಾಗಾಗಿ ಕೇತುಗೆ ಪರಿಹಾರ ಅಗತ್ಯ. ನಂತರ ಎರಡನೇ ಮನೆಯಲ್ಲಿ ರವಿ ಬುಧ. ನಿಮಗೆ ಹನ್ನೊಂದನೇ ಮನೆ ಅಧಿಪತಿ, ಎರಡನೇ ಮನೆ ಅಧಿಪತಿ ಬುಧ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳೆಲ್ಲ ಅಭಿವೃದ್ಧಿ ಚೆನ್ನಾಗಿ ಕೊಟ್ಬಿಡುತ್ತೆ. ಸೂರ್ಯ ಕೂಡ ನಿಮಗೆ ಮಾತ್ರ ಕಂಟ್ರೋಲ್ ಇಟ್ಕೊಂಡ್ರೆ ಅದು ನಿಮಗೆ ಲಾಭದಾಯಕವಾಗಿದೆ, ಯಾಕಂದ್ರೆ ರಾಶಿಯಾಧಿಪ. ಮೂರರಲ್ಲಿ ಕುಜ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ನಾಲ್ಕನೇ ಮನೆ ಅಧಿಪತಿ ಮೂರರಲ್ಲಿದೆ, ನಿಮ್ಮ ಪ್ರಯತ್ನಗಳಿಂದ ಲಾಭ. ನಿಮ್ಮ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಬಿಟ್ಟರೆ ನಿಮ್ಮ ಪ್ರಯತ್ನಗಳಿಗೆ ಲಾಭ ಚೆನ್ನಾಗಿದೆ. ನೋಡಿ, ಸಿಂಹರಾಶಿಗೆ ಕುಜ ಭಾಗ್ಯಾಧೀಪನಾಗಿ ಮೂರರಲ್ಲಿರೋದ್ರಿಂದ ಅಣ್ಣ ತಮ್ಮಂದಿರಿಂದ ಸಹಾಯ ಸಿಗುತ್ತೆ, ಪ್ರಯಾಣಗಳಿಂದ ಸಹಾಯ ಸಿಗುತ್ತೆ, ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡ್ತೀರಾ. ಸೊ ಓವರ್ ಆಲ್ ಆಗಿ ನಿಮಗೆ ಪ್ಲಾನೆಟರಿ ಪೊಸಿಷನ್ ಚೆನ್ನಾಗಿದೆ ಈ ವಾರದಲ್ಲಿ ನಿಮಗೆ. ಆದರೆ ಕೇತು ಶಾಂತಿ ಅಗತ್ಯ. ಸಪ್ತಮದಲ್ಲಿ ರಾಹು ಇದೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ವ್ಯಾಪಾರ ವ್ಯವಹಾರಗಳಲ್ಲಿ ರಾಹು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಆದರೆ ಡೌಟ್ ಕ್ರಿಯೇಟ್ ಮಾಡ್ಬೋದು ಪತ್ನಿ ಪತಿ ಪತ್ನಿಯ ಮೇಲೆ, ಅದಕ್ಕೆ ರಾಹು ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಶನಿ ವಕ್ರೀಯವಾಗಿದೆ ಅಂತ ನಿಮಗೆ ಅಷ್ಟಮ ಶನಿ ಪ್ರಭಾವ ಕಡಿಮೆ ಇದೆ. ಆದರೂ ಕೂಡ ನೀವು ಎಕ್ಸ್ಟ್ರಾ ಖರ್ಚುಗಳು ಮಾಡೋದು, ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಮಾಡೋದನ್ನು ಅವಾಯ್ಡ್ ಮಾಡಿದ್ರೆ ಉತ್ತಮ. ಯಾಕಂದರೆ ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಗುರು ಬಲ ಇರಲ್ಲ, ಅಷ್ಟಮ ಶನಿ ಪ್ರಭಾವ ಹೆಚ್ಚಾಗುತ್ತೆ. ಅನಾವಶ್ಯಕವಾಗಿ ಖರ್ಚು ಮಾಡೋದನ್ನು ಅವಾಯ್ಡ್ ಮಾಡಿ. ಒಟ್ಟಾರೆ ತಗೊಂಡ್ರೆ ಈ ವಾರ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿ ಅವರಿಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಸಂಚಾರ. ಚಂದ್ರ ನಿಮ್ಮ ರಾಶಿಯಲ್ಲೇ ಮತ್ತು ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಚಂದ್ರನಿಂದ ಚೆನ್ನಾಗಿದೆ, ಹನ್ನೊಂದನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿ ಚೆನ್ನಾಗಿದೆ. ಈ ವಾರದಲ್ಲಿ ಸ್ವಲ್ಪ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಇದ್ರೂ ಕೂಡ ಅದು ರಿಕವರಿ ಆಗಿ ಚೆನ್ನಾಗಾಗುತ್ತೆ. ನಂತರ ಹನ್ನೆರಡನೇ ಮನೆ ಶುಕ್ರ ಇದ್ರೆ ಏನಾಗುತ್ತೆ, ನಿಮಗೆ ಎರಡನೇ ಮನೆ ಅಧಿಪತಿ, ಕುಟುಂಬಕ್ಕೋಸ್ಕರ ಖರ್ಚು, ವಸ್ತ್ರ, ಹೊಸ ವಸ್ತ್ರ ಖರೀದಿ, ಇಲ್ಲ ವಾಹನಕ್ಕೋ ಮನೆಗೋ ಏನಕ್ಕಾರ ಖರ್ಚು ಬರುತ್ತೆ ಅಂತ ಶುಭ ಕಾರ್ಯಗಳಿಗೆ ಖರ್ಚಾಗ್ಬೋದು ಕೇತು ಹನ್ನೆರಡರಲ್ಲಿದ್ದಾಗ, ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೂಡ ಖರ್ಚಾಗ್ಬೋದು. ಸೊ ನಿಮಗೆ ಶುಕ್ರನಿಂದ ಅನವಶ್ಯಕವಾಗಿ ಅನ್ನೋಕ್ಕಿಂತ ನಿಮ್ಮ ಕುಟುಂಬಕ್ಕೋ ಅಥವಾ ನಿಮಗೋಸ್ಕರನೋ ಖರ್ಚು ಮಾಡ್ಕೋತೀರಾ ಅಂತ. ಇನ್ನು ನಿಮ್ಮ ರಾಶಿಯಲ್ಲಿಯೇ ಬುಧ ಸ್ಥಿತನಾಗಿದ್ದಾನೆ, ಅವನು ಕರ್ಮಾಧೀಪ. ಸೊ ಹಾಗಾಗಿ ಕೆಲಸ ಕಾರ್ಯಗಳಿಗೆ, ವ್ಯಾಪಾರ ವ್ಯವಹಾರಗಳಿಗೆ ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ. ಹನ್ನೆರಡನೇ ಮನೆ ಅಧಿಪತಿ ಸೂರ್ಯನು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನಿಮಗೆ ಹನ್ನೆರಡನೇ ಮನೆಗಿಂತ ಉತ್ತಮ.
ಯಾಕಂದರೆ ಲಾಸ್ಟ್ ಹದಿನೈದು ದಿವಸದಿಂದ ನಿಮಗೆ ಖರ್ಚು ಹೆಚ್ಚಾಗಿತ್ತು, ಈಗ ಪರವಾಗಿಲ್ಲ ಸ್ವಲ್ಪ. ಅದು ಈ ವಾರದಲ್ಲಿ ಮುಂಬರುವ ವಾರದಲ್ಲಿ ಅದು ಕಡಿಮೆ ಆಗುತ್ತೆ. ಎರಡನೇ ಮನೆ ಕುಜ, ಮಾತಿನ ಮೇಲೆ ಎಚ್ಚರಿಕೆ ವಹಿಸಿ, ಬ್ಯಾಲೆನ್ಸ್ ಮಾಡಬೇಕಷ್ಟೇ ಕುಜನ್ನ. ಯಾಕಂದರೆ ಕುಜ ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ, ನಿಮ್ಮ ಪ್ರಯತ್ನಗಳಲ್ಲಿ ನಿಮಗೆ ಲಾಭ ಕೊಡುತ್ತೆ. ಸೊ ನಿಮ್ಮ ಪ್ರಯತ್ನಗಳಲ್ಲಿ ಇರಲಿ, ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿದ್ರೆ ಉತ್ತಮ ಅಂತ ಹೇಳ್ಬೋದು. ಆರನೇ ಮನೆ ರಾಹು ಅತ್ಯುತ್ತಮವಾಗಿದೆ. ಏಳರಲ್ಲಿ ಶನಿ ಕೂಡ ವಕ್ರಿಯವಾಗಿರೋದ್ರಿಂದ ಆರನೇ ಮನೆ ರಿಸಲ್ಟ್ ಕೊಡುತ್ತೆ. ಒಟ್ಟಾರೆ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ವಾರ. ಒಳ್ಳೆಯದಾಗಲಿ. ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ ಚಂದ್ರ ಹನ್ನೆರಡು ಮತ್ತು ಒಂದನೇ ಮನೆ ಸಂಚಾರ. ಮೊದಲ ಅರ್ಧ ಮೂರು ದಿವಸ ಖರ್ಚುಗಳು ಜಾಸ್ತಿ ಆಗ್ಬೋದು, ನಂತರ ವಾರಾಂತ್ಯದಲ್ಲಿ ಶುಭದಾಯಕವಾಗಿದೆ. ಹನ್ನೊಂದನೇ ಮನೆ ಶುಕ್ರ ಕೇತು ಯುತಿ, ಲಾಭ ಬರುವಂಥ ಲಾಭಗಳು ನಿಧಾನ ಆಗುವ ಚಾನ್ಸಸ್ ಇದೆ. ನಿಮ್ಮ ರಾಶ್ಯಾಧಿಪನೇ ಆಗ್ತಾನೆ, ಅಷ್ಟಮಾಧಿಪನೇ ಆಗ್ತಾನೆ ಶುಕ್ರ. ಹನ್ನೊಂದರಲ್ಲಿ ಇರೋದ್ರಿಂದ, ಕೇತು ಜೊತೆ ಇರೋದ್ರಿಂದ ಬರೋ ಲಾಭನ ಸ್ವಲ್ಪ ನಿಧಾನ ಮಾಡ್ಬೋದು. ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಕೇತು ಪರಿಹಾರ ಮಾಡ್ಕೊಳ್ಳಿ. ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ ಅಥವಾ ಗಣಪತಿ ಆರಾಧನೆ ಮಾಡೋದ್ರಿಂದ ಕೂಡ ಅದು ನಿಮಗೆ ಒಳ್ಳೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹನ್ನೆರಡರಲ್ಲಿ ಬುಧ ಮತ್ತು ರವಿ ಯುತಿ. ಸೊ ಇವಾಗ ನಿಮಗೆ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಬಂತು. ಸೊ ಇಲ್ಲೂ ಏನೋ ಖರ್ಚು ಹೆಚ್ಚಾಗ್ಬೋದು, ಲಾಭ ಬರುತ್ತೆ. ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಹೂಡಿಕೆ ಮಾಡುವಂಥ ಚಾನ್ಸಸ್ ಇರುತ್ತೆ, ಅಥವಾ ವಿದ್ಯಾಭ್ಯಾಸಕ್ಕೆ ಹೂಡಿಕೆ ಮಾಡುವಂಥ ಅವಕಾಶಗಳು ಬಂದ್ಬಿಡುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಖರ್ಚು ಹೆಚ್ಚು ಅಂತ ಹೇಳ್ಬೋದು. ಕುಜ ನಿಮ್ಮ ರಾಶಿಲೇ ಇದೆ, ಅರ್ಜೆಂಟ್ ಮಾಡಿ ತೀರ್ಮಾನ ತಗೊಬಿಡಿ ಅಷ್ಟೇ. ಕುಜ ಏನು ಮಾಡುತ್ತೆ, ಅರ್ಜೆನ್ಸಿ ತೋರಿಸುತ್ತೆ. ನಿಮ್ಮ ನೇಚರ್ ಏನು, ಆರಾಮಾಗಿ ಕಾಮಾಗಿರೋದು, ರಿಲ್ಯಾಕ್ಸ್ ಆಗಿ ಡಿಸಿಷನ್ ತೊಗೊಳೋದು. ಬಟ್ ಈ ಕುಜ ಏನು ಮಾಡ್ತಾನೆ, ಅರ್ಜೆಂಟಲ್ಲಿ ರಾಂಗ್ ಡಿಸಿಷನ್ ತೊಗೊಳೋದು ಮಾಡ್ಬಿಡುತ್ತೆ. ಹಾಗಾಗಿ ಕೋಪ ಕಡಿಮೆ ಮಾಡ್ಕೋಬೇಕು, ಅರ್ಜೆನ್ಸಿ ಕಡಿಮೆ ಮಾಡಬೇಕು, ನಿಧಾನವಾಗಿ ಡಿಸಿಷನ್ ತಗೋಬೇಕು. ಪಂಚಮದಲ್ಲಿ ರಾಹು ಇದ್ರೆ ಆರೋಗ್ಯದಲ್ಲಿ ಮತ್ತು ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಹೊಟ್ಟೆ ವಿಷಯದಲ್ಲಿ ಇಂಡೈಜೆಷನ್ ಆಗೋದು ಇದೆಲ್ಲ ಕಾರಕ ಐದನೇ ಮನೆ ಆಗುತ್ತೆ. ಆರರಲ್ಲಿ ಶನಿ ವಕ್ರೀಯವಾಗಿದೆ, ಆದರೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ನಿಮಗೆ ಭಾಗ್ಯದಲ್ಲಿ ಗುರು ಇದೆ, ಏನೇ ನೆಗೆಟಿವ್ ಇದ್ರೂ ಬ್ಯಾಲೆನ್ಸ್ ಮಾಡ್ಬಿಡುತ್ತೆ. ಯಾಕಂದ್ರೆ ನಿಮ್ಮ ರಾಶಿ ಮೇಲೆ ದೃಷ್ಟಿ ಇದೆ, ಸೊ ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಆದರೂ ಈ ವಾರದಲ್ಲಿ ಖರ್ಚು ಹೆಚ್ಚಾಗ್ಬೋದು, ಎಚ್ಚರಿಕೆ ವಹಿಸಿ ಮಿಶ್ರ ಫಲ ಅಂತ ಹೇಳ್ಬೋದು ತುಲಾ ರಾಶಿಯವರಿಗೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಸಂಚಾರ ಹನ್ನೊಂದು ಹನ್ನೆರಡನೇ ಮನೆಯಲ್ಲಿ. ಸೊ ಇವಾಗ ಮೊದಲ ಅರ್ಧ ತುಂಬ ಚೆನ್ನಾಗಿದೆ, ಎರಡನೇ ಅರ್ಧದಲ್ಲಿ ಸ್ವಲ್ಪ ಖರ್ಚು ಹೆಚ್ಚಾಗ್ಬೋದು. ವೃಶ್ಚಿಕ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶುಕ್ರ ಕೇತು ಯುತಿ. ಸೊ ಕೆಲಸಗಳು ಕೈಗೆ ಬಂದಿದ್ದು ನಿಧಾನ ಆಗ್ಬಿಡ್ಬೋದು, ಬಾಯಿಗೆ ಬರ್ದೇನಂಗೆ ಆಗ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ನಂತರ ನಮಗೆ ಅಂದರೆ ಕೆಲಸದಲ್ಲಿ ಬಿಲ್ಲಾಗುವಂಥ ಹಣಕಾಸು ಬರೋದು ನಿಧಾನ ಆಗ್ಬೋದು. ಕೆಲಸದಲ್ಲಿ ಯಾವುದಾದ್ರೂ ಕೆಲಸ ಸದ್ಯಕ್ಕೆ ಟೆಂಪ್ರವರಿ ನಿಲ್ಲಬಹುದು, ಬಟ್ ಆದರೂ ಕೂಡ ಮುಂಬರೋ ದಿನಗಳು ಚೆನ್ನಾಗಾಗುತ್ತೆ, ಎದುರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಹನ್ನೊಂದರಲ್ಲಿ ರವಿ ಬುಧ ಇದೆ. ಸೊ ಲಾಭ ಸ್ಥಾನದಲ್ಲಿ ರವಿ ಬುಧ, ಇದೇನೇ ಕರ್ಮಸ್ಥಾನದಲ್ಲಿ ನಿಧಾನ ಆಗಿದ್ರು ಕರ್ಮಾಧಿಪತಿ ಆಗ್ತಾನೆ ರವಿ. ಹಾಗಾಗಿ ಅವನು ನಿಮಗೆ ಅತ್ಯುತ್ತಮವಾಗಿ ಲಾಭ ಕೊಡ್ತಾನೆ, ಅದು ಮುಂದುವರ್ಸ್ಕೊಂಡು ಹೋಗ್ತಾನೆ. ಸರ್ಕಾರದಿಂದ ಲಾಭ, ಬಾಸಿಂದ ಅಪ್ರಿಸಿಯೇಷನ್ನು, ನಿಮ್ಮ ಓನರ್ಗಳಿಂದ ಅಪ್ರಿಸಿಯೇಷನ್ ಸಿಗೋದಾಗಲಿ, ನಿಮ್ಮ ತಂದೆಯಿಂದ ಆಶೀರ್ವಾದ ಸಿಗೋದಾಗಲಿ. ಸೊ ನಿಮಗೆ ಬುಧ ರವಿ ಎರಡೂ ಕಡೆ ವ್ಯಾಪಾರ ವ್ಯವಹಾರಗಳಲ್ಲಿ ಕೆಲಸದಲ್ಲಿ ಅತ್ಯುತ್ತಮವಾಗಿದೆ ವೃಶ್ಚಿಕ ರಾಶಿಯವರಿಗೆ ಈ ವಾರ. ಹನ್ನೆರಡರಲ್ಲಿ ಕುಜ ನೋಡಿ, ರಾಶ್ಯಾಧಿಪ ಮತ್ತು ಆರನೇ ಮನೆ ಅಧಿಪತಿ ಹನ್ನೆರಡರಲ್ಲಿದ್ದರೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಬಿ ಪಿ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಮತ್ತೆ ನೋಡಿ, ನಾಲ್ಕನೇ ಮನೆ ರಾಹು.
ಫಿಕಲ್ ಮೈಂಡ್ ಇರುತ್ತೆ. ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಆದರೆ ಮಾನಸಿಕ ಸ್ಥಿರತೆ ಇರಲ್ಲ. ಹಾಗಾಗಿ ರಾಹು ಶಾಂತಿ ಅಗತ್ಯ. ಇನ್ನು ಪಂಚಮದಲ್ಲಿ ಶನಿ ವಕ್ರಿಯವಾಗಿದೆ. ಅಪ್ಪ ಮಕ್ಕಳಿಗೆ ಅಷ್ಟಕ್ಕಷ್ಟೇ ಮಾತುಕತೆ ಸ್ವಲ್ಪ ವಾಗ್ವಾದ ನಡೀಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಶನಿ ಶಾಂತಿ ಅಗತ್ಯ ಇದೆ. ಒಟ್ಟಾರೆ ತಗೊಂಡ್ರೆ ವೃಶ್ಚಿಕ ರಾಶಿಯವರು ಚೆನ್ನಾಗಿದೆ ಅಂತ ಹೇಳ್ಬೋದು, ಸ್ವಲ್ಪ ಮಿಶ್ರ ಫಲ. ಶುಕ್ರ ಶಾಂತಿ ಮತ್ತು ಕೇತು ಶಾಂತಿ ಅಗತ್ಯ. ದುರ್ಗಾದೇವಿ ಆರಾಧನೆ ಮಾಡಿ, ದುರ್ಗಾ ಅಷ್ಟೋತ್ತರ ಹೇಳ್ಕೊಳ್ಳಿ. ಅವರೆಕಾಯಿ ಬರ್ತಾ ಇದೆ ಸೀಸನ್ನು, ದಾನ ಮಾಡಿ ಅವರೆಕಾಳುಗಳನ್ನ, ಅದರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ, ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.